ನಂದಿನಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಮುಂದಿನ ಅವಧಿಗೆ ಅಧ್ಯಕ್ಷರಾಗಿ ಡಾಕ್ಟರ್ ನಾಗೇಂದ್ರ ಬಿಎಲ್ ಹಾಗೂ ಉಪಾಧ್ಯಕ್ಷರಾಗಿ ಜಿ ಗಂಗಾಧರ್ ಅವಿರೋಧ ಆಯ್ಕೆ. ರಾಷ್ಟ್ರೀಕೃತ ಬ್ಯಾಂಕಿನ ಮಾದರಿ ಗ್ರಾಹಕರಿಗೆ ಸೇವೆ ನೀಡಲು ಚಿಂತನೆ ನನ್ನದಾಗಿದೆ ಎಂದು ನುಡಿದರು. ಹಾಗೆ ಸದಸ್ಯರು ಮತ್ತು ಸೊಸೈಟಿಯ ಸಿಬ್ಬಂದಿ ವರ್ಗಕ್ಕೆ ಆರೋಗ್ಯ ಸೌಲಭ್ಯ ಒದಗಿಸುವುದು ಹಾಗೂ ಆರೋಗ್ಯ ಶಿಬಿರ ನಡೆಸುವುದು, ಇತರೆ ಸೇವೆಗಳನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವುದು ನನ್ನ ಕರ್ತವ್ಯವಾಗಿದೆ ಎಂದು ನುಡಿದರು. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಪುನರ್ ಆಯ್ಕೆ ಅವಿರೋಧವಾಗಿ ಆಯ್ಕೆಗೊಂಡ ಡಾಕ್ಟರ್ ನಾಗೇಂದ್ರ ಬಿಎಲ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ ಬೆಂಬಲಿಸಿದ ಸರ್ವ ಸದಸ್ಯರಿಗೆ ಧನ್ಯವಾದ ತಿಳಿಸುತ್ತಾ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಮಸ್ಕಾರ. ಕಳೆದ ಮೂವತ್ತು ವರ್ಷದಿಂದ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನಂದಿನಿ ಸೊಸೈಟಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿದೆ. ನಂದಿನಿ ಸೊಸೈಟಿ ತನ್ನ ಸ್ವಂತ ಬಿಲ್ಡಿಂಗನ್ನು ಹೊಂದಿದ್ದು ಎರಡು ಬ್ರಾಂಚ್ಗಳನ್ನು ಕೂಡ ಪ್ರಾರಂಭ ಮಾಡಿದೆ. ಮತ್ತೊಂದು ಬ್ರಾಂಚ್ ಈಗ ನೆಲಮಂಗಲದಲ್ಲಿ ಎಲ್ಲವನ್ನು ನೋಡಿದ್ದೀವಿ, ಮಾಡಬೇಕು ಅನ್ನುವಂಥದ್ದು ಕೂಡ ನಮ್ಮ ಒಂದು ಮುಂದಿನ ಯೋಜನೆಗಳಲ್ಲಿ ಒಂದಾಗಿದೆ. ಅದರ ಜೊತೆಗೆ ಈಗೇನು ನಮ್ಮ ಸೊಸೈಟಿ ಮುನ್ನೂರೈವತ್ತು ಕೋಟಿಗೂ ಹೆಚ್ಚಿನ ವಹಿವಾಟನ್ನು ನಡೆಸ್ತಾ ಇದೆ. ಆ ದೃಷ್ಟಿಯಿಂದ ಸೀನಿಯರ್ ಸಿಟಿಜನ್ಸ್ಗೆ ಪಾಯಿಂಟ್ ಫೈವ್ ಪರ್ಸೆಂಟನ್ನು ಜಾಸ್ತಿ ಕೊಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಮತ್ತು ಈಗ ಈ ಚುನಾವಣೆಯಲ್ಲಿ ನಾನು ಗುರುತಿಸಿದ್ದಂಗೆ ಏನು ಶೇರ್ ಡಿವಿಡೆಂಟನ್ನು ಹದಿನೈದು ಪರ್ಸೆಂಟ್ ಕೊಟ್ಟಿದ್ದೆ ಕಳೆದ ಜನರಲ್ ಬಾಡಿನಲ್ಲಿ, ಈ ಬಾರಿ ಅದನ್ನು ಇಪ್ಪತ್ತು ಪರ್ಸೆಂಟ್ಗೆ ಏರಿಸ್ತಾ ಇದ್ದೀನಿ. ನಮ್ಮ ಸೊಸೈಟಿ ಸಹ ಲಾಭದಲ್ಲಿ ಮುನ್ನಡೆಸ್ತಾ ಇದೆ, ಮುನ್ನಡೀತಾ ಇದೆ. ಹಾಗಾಗಿ ಸದಸ್ಯರಿಗೆ ಯಾವ ಯಾವೆಲ್ಲ ಸೌಲಭ್ಯಗಳು ಸಿಗಬೇಕು ಅದೆಲ್ಲವನ್ನು ಕೂಡ ಸಾರ್ವಜನಿಕರಿಗೆ ತಲುಪಿಸ್ಬೇಕು, ನಮ್ಮ ಸದಸ್ಯರಿಗೆ ತಲುಪಬೇಕು. ಯಾವ ಸದಸ್ಯ ಪ್ರಾರಂಭ ಹಂತದಲ್ಲಿ ಇನ್ನೂರು ರೂಪಾಯಿ ಕೊಟ್ಟಾಗಿ ಮೆಂಬರ್ಶಿಪ್ ಮಾಡ್ಕೊಂಡಿದ್ದಾರೆ ಅಂಥವ್ರಿಗೆ ಏನಾದರೂ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ದೃಷ್ಟಿಯಿಂದ ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಕೋಆಪರೇಟಿವ್ ಹಾಸ್ಪಿಟಲನ್ನು ಪ್ರಾರಂಭಿಸಿದ್ದೀವಿ. ಆ ಒಂದು ಕೋಆಪರೇಟಿವ್ ಸೊಸೈಟಿಯ ಅನ್ ಅಡಿಯಲ್ಲಿ ಬರ್ ಬಂದಿರುವಂಥ ರಾಮಕೃಷ್ಣ ಹಾಸ್ಪಿಟಲ್ ಆಗಿರ್ಬೋದು, ಕಾನ್ಫಿಡೆಂಟ್ ಹಾಸ್ಪಿಟಲ್ ಆಗಿರ್ಬೋದು, ಈಶ್ವರ ಹಾಸ್ಪಿಟಲ್ ಆಗಿರ್ಬೋದು, ಜೆ ಪಿ ನರ್ಸಿಂಗ್ ಹೋಮ್ ಆಗಿರ್ಬೋದು, ಇದೆಲ್ಲವೂ ಸಹ ನಮ್ಮ ಆಡಳಿತ ಒಳಗಡೆನೇ ಇರೋದ್ರಿಂದ ನಮ್ಮ ಇರುವಂಥ ಆರೂವರೆ ಸಾವಿರಕ್ಕೆ ಹೆಚ್ಚಿಗೂ ಹೆಚ್ಚಿನ ಸದಸ್ಯರಿಗೆ ಯಾವುದೇ ರೀತಿಯ ಮೆಡಿಕಲ್ ಪ್ರಾಬ್ಲಮ್ಗಳು, ಯಾವುದು ಆರೋಗ್ಯದ ಹಿತದೃಷ್ಟಿಯಿಂದ ಎಲ್ಲ ಸೇವೆಗಳನ್ನು ಕೂಡ ದೊರಕುವಂಥ ರೀತಿಯಲ್ಲಿ ಕೆಲಸ ಮಾಡಿದ್ದೀವಿ. ಕನಿಷ್ಠ ಇನ್ನೂರು ರೂಪಾಯಿ ಕೊಟ್ಟು ಎರಡು ಸಾವಿರ ನೈನ್ಟೀನ್ ನೈಂಟಿ ತ್ರೀನಲ್ಲಿ ಯಾರು ಸದಸ್ಯರನ್ನ ಆಗಿದ್ದಾರೆ, ಸೊಸೈಟಿಯ ಪ್ರಾರಂಭಿಕ ಹಂತದಲ್ಲಿ ಯಾರು ಸದಸ್ಯರಾಗಿದ್ದಾರೆ ಅಂಥವ್ರಿಗೆಲ್ಲರಿಗೂ ಸಹ ಈ ಹೆಲ್ತ್ ಸ್ಕೀಮನ್ನು ಅವ್ರಿಗೆಲ್ಲ ಕೂಡ ಒಳ್ಳೆಯದಾಗುತ್ತೆ. ಸೊಸೈಟಿಯ ಮುಂದಿನ ಯಾವುದು ಮುನ್ನೂರೈವತ್ತು ಕೋಟಿ ಏನು ವಹಿವಾಟು ನಡೀತಾ ಇದೆ. ಈ ಒಂದು ಹಂತದಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿರುವಂಥ ನಮ್ಮೆಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನ ಹೇಳ್ತಾ ಅವರ ಒಂದು ಆಶಯಗಳಿಗೆ ತಕ್ಕಂತೆ ಸೊಸೈಟಿನ ನಿರ್ವಹಣೆ ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ಕೊಡ್ತಾ ಇದ್ದೀನಿ.
ಜಾಸ್ತಿ ಇನ್ಕ್ರೀಸ್ ಮಾಡ್ತಾ ಇದ್ದೀರಾ ಸರ್?
ನೋಡಿ, ಸೀನಿಯರ್ ಸಿಟಿಜನ್ಗೆ ಪಾಯಿಂಟ್ ಫೈವ್ ಪರ್ಸೆಂಟನ್ನೇ ಜಾಸ್ತಿ ಕೊಡ್ತಾ ಇದ್ದೀನಿ. ಈಗೇನು ಎಲ್ಲ ಸೊಸೈಟಿಗಳಲ್ಲಿ ಏಳು ಪರ್ಸೆಂಟ್, ಎಂಟು ಪರ್ಸೆಂಟು, ಒಂಬತ್ತು ಪರ್ಸೆಂಟಿಗೆ ಎಂಡ್ ಮಾಡುತ್ತೆ. ಇನ್ನು ನಾವು ಹನ್ನೊಂದು ಪರ್ಸೆಂಟ್ ಇಂಟ್ರೆಸ್ಟನ್ನು ಕೊಡ್ತಾ ಇದ್ದೀವಿ. ಮತ್ತು ಹನ್ನೆರಡು ಪರ್ಸೆಂಟ್ಗೆ ಬಿ ಡಿ ಎ ಸೈಟ್ ಇರುವಂಥವ್ರಿಗೆ, ಮನೆ ಕಟ್ಟುವಂಥವ್ರಿಗೆ ಈಗ ಎಪ್ಪತ್ತೈದು ಲಕ್ಷ ಲೋನ್ ಕೊಡ್ತಾ ಇದ್ದು, ಈಗ ಅದನ್ನು ಒಂದು ಕೋಟಿವರೆಗೆ ಲೋನ್ ಕೊಡುವಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ. ಆರೋಗ್ಯ ಸಾಲ ನೋಡಿ, ಇತಿಹಾಸದಲ್ಲಿ ಕೋಪರೇಟಿವ್ ಸೊಸೈಟಿ ಯಾವುದೇ ಕೋಪರೇಟಿವ್ ಸೊಸೈಟಿ ಆರೋಗ್ಯ ಸಾಲವನ್ನು ಕೊಡ್ತಾ ಇದ್ರಲ್ಲ. ಈಗ ಆರೋಗ್ಯ ಸಾಲ ಅಂತಂದರೆ ನೀವು ಯಾವುದೇ ಹಾಸ್ಪಿಟಲ್ ಹೋಗಿ ಅಡ್ಮಿಟ್ ಆಗಿ ನಿಮ್ಗೆ ಏನಾದ್ರು ತೊಂದರೆ ಇದೆ, ಇಷ್ಟು ಕಾಸ್ಟ್ ಆಗುತ್ತೆ ಅದು ಅನ್ನುವಂಥದ್ದನ್ನು ಕೊಟೇಶನ್ ತಗೊಬಂದರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವ್ರಿಗೆ ಲೋನ್ ಸ್ಯಾಂಕ್ಷನ್ ಮಾಡಿಕೊಡುವಂಥ ಕೆಲಸಗಳನ್ನ ಮಾಡ್ತೀವಿ. ಅದು ಐದು ಲಕ್ಷ ತನಕ ಆರೋಗ್ಯ ಸಾಲವನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಸದಸ್ಯರುಗಳು ಈ ಒಂದು ಇದನ್ನು ಉಪಯೋಗಿಸ್ಕೋಬೇಕು ಮತ್ತು ನಾವು ನೀಡುವಂಥ ಎಲ್ಲ ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡು ಸೊಸೈಟಿಯ ಉನ್ನತೀಕರಣಕ್ಕೆ ತಾವೆಲ್ಲರೂ ಸಹ ಸಹಕರಿಸಬೇಕು ಅಂತ ಕೇಳ್ಕೊಳ್ತೀನಿ.
ಈ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಪ್ರೋಸೆಸಿಂಗ್ ಚಾರ್ಜು, ಇತರೆ ಚಾರ್ಜು ದುಪ್ಪಟ್ಟು ಅಂತ ಗ್ರಾಹಕರ ಅಳಲು. ಈ ನಿಟ್ಟಿನಲ್ಲಿ ತಮ್ಮ ಬ್ಯಾಂಕಲ್ಲಿ ಯಾವ ರೀತಿ ಇದೆ?
ನೋಡಿ, ಅದೊಂದು ಫೋಬಿಯಾ. ಕೋಪರೇಟಿವ್ ಸೊಸೈಟಿಗಳಾಗಿರ್ಬೋದು, ಕೋಪರೇಟಿವ್ ಬ್ಯಾಂಕ್ಗಳಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಾರೆ ಅನ್ನುವಂಥದ್ದನ್ನು ಕೆಲವರು ವ್ಯವಸ್ಥಿತವಾಗಿ ನೆಗೆಟಿವ್ನ ಪ್ರಚಾರ ಮಾಡ್ತಾ ಬಂದಿದ್ದಾರೆ. ನಾವು ಕೋಪರೇಟಿವ್ ಸೊಸೈಟಿ ಅಂದರೆ ಏನದು? What is cooperative? Cooperative ಒಬ್ರಿಗೊಬ್ರು ಸಹಕಾರ ನೀಡುವಂಥದ್ದೇ ಕೋಪರೇಟಿವ್. ನೀವು ಎಲ್ಲೇ ಪಾಯಿಂಟ್ ಫೈವ್ ಪರ್ಸೆಂಟ್ ಆಗಲಿ ಒನ್ ಪರ್ಸೆಂಟ್ ಆಗಲಿ ಚಾರ್ಜ್ ಮಾಡುವಂಥದ್ದು ಒಂದೇ ಉದ್ದೇಶ, ಸೊಸೈಟಿಯ ಉನ್ನತೀಕರಣಕ್ಕೋಸ್ಕರ. ಯಾರಿಗೋಗುತ್ತೆ ಅದು? ಈ ಸೇರ್ಸಲ್ಲಿ ನಾವೇನು ಕೊಡ್ತೀವಿ, ಇಪ್ಪತ್ತು ಪರ್ಸೆಂಟ್ ಏನು ಘೋಷಣೆ ಮಾಡಿದ್ದೀವಿ, ತಮಗೆ ಬರುತ್ತೆ ಅದು. ಎಲ್ಲಿ ನಾನು ಇದಿದೆ, ನಾನ್ ಕೋಆಪರೇಟಿವ್ ಸೊಸೈಟಿಗಳಿದ್ದೆ, ನೀವು ಲೋನ್ ತಗೊಳ್ಳೋದೇ ದುಷ್ ಕಷ್ಟಕರವಾಗಿರುವಂಥ ಈ ಸಂದರ್ಭದಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಿ ನಿಮ್ಮ ಎಲ್ಲ ದಾಖಲಾತಿಗಳು ಕರೆಕ್ಟಾಗಿದ್ದರೆ ವಿತಿನ್ ಸೆವೆನ್ ಡೇಸಲ್ಲಿ ನಿಮ್ಗೆ ಒಂದು ಕೋಟಿ ಸಾಲ ಸಿಗುತ್ತೆ. ಯಾವುದೇ ನ್ಯಾಷನಲೈಸ್ ಬ್ಯಾಂಕ್ ಇಷ್ಟೊಂದು ಫಾಸ್ಟಾಗಿ ಪ್ರೊಸ್ ಪ್ರೊಸೀಡ್ ಮಾಡುವಂಥದ್ದು ಇದ್ರೆ ಇಲ್ಲ.
ವ್ಯವಸ್ಥೆ ಇದೆಯಾ ಏನಾದರೂ
ಹಾಂ, ಲಾಕರ್ ವ್ಯವಸ್ಥೆ ಹೇಳಿದ್ರಲ್ಲ, ಲಾಕರ್ ವ್ಯವಸ್ಥೆ ಅತಿ ಮುಖ್ಯವಾದದ್ದು. ನಮ್ಮ ಮಿನಿಮಮ್ ಸಾವಿರದ ಇನ್ನೂರು ರೂಪಾಯಿ ಬಾಡಿಗೆಯನ್ನು ಫಿಕ್ಸ್ ಮಾಡಿ ವರ್ಷಕ್ಕೆ annual thousand two hundred rupees, ಒಂದು ತಿಂಗಳಿಗೆ ಬರೀ ನೂರು ರೂಪಾಯಿ ಬೀಳುತ್ತೆ. ನಮ್ಮಲ್ಲಿ ನಾನ್ನೂರ ಐವತ್ತಕ್ಕೆ ಹೆಚ್ಚಿನ ಲಾಕರ್ಗಳನ್ನು ನಮ್ಮ ಸೊಸೈಟಿಯಲ್ಲಿ ವ್ಯವಸ್ಥೆ ಮಾಡಿದ್ದೀನಿ. ಹಾಗಾಗಿ ನಮ್ಮ ಸದಸ್ಯರು ಎಲ್ಲ ಒಂದು ವ್ಯವಸ್ಥೆಯನ್ನು, ಸೌಲಭ್ಯವನ್ನು ಉಪಯೋಗಿಸ್ಕೋಬೇಕು.
ಮೆಂಬರ್ಶಿಪ್ ಇದ್ದಾರೆ ಸರ್ ನಿಮ್ಮ ನಿಮ್ಗೆ?
ನಮ್ಮದು ಆರೂವರೆ ಸಾವಿರ ಸದಸ್ಯರಾಗಿದ್ದಾರೆ ಈಗ ಆಲ್ರೆಡಿ ಆರೂವರೆ ಸಾವಿರ ಸದಸ್ಯರಿದ್ದಾರೆ. ಮತ್ತು ವಿಶೇಷವಾಗಿ ಈ ಬಾರಿಯಿಂದ ಮೆಡಿಕಲ್ ಕ್ಯಾಂಪ್ಗಳನ್ನು ಪ್ರತಿ ತಿಂಗಳು ನಮ್ಮ ಸದಸ್ಯರ ಹಿತದೃಷ್ಟಿ, ಆರೋಗ್ಯ ಹಿತದೃಷ್ಟಿಯಿಂದ ಪ್ರತಿ ತಿಂಗಳು ಮೆಡಿಕಲ್ ಕ್ಯಾಂಪ್ಗಳನ್ನ ಮಾಡಲಿಕ್ಕೆ ಅವಕಾಶ ಮಾಡಿದ್ದೀವಿ. ಮತ್ತು ಫ್ರೀ ಜನರಲ್ ಚೆಕಪ್ಪನ್ನು ಮಾಡಲಿಕ್ಕೆ ನಾನು ಹೇಳಿದಂಥ ರಾಮಕೃಷ್ಣ ಹಾಸ್ಪಿಟಲ್ ಇರ್ಬೋದು, ಈಶ್ವರ ಹಾಸ್ಪಿಟಲ್ ಇರ್ಬೋದು, ಜೆ ಪಿ ನರ್ಸಿಂಗ್ ಹೋಮ್ ಇರ್ಬೋದು, ಮತ್ತು ಮಹಿಳೆಯರ ಆರೋಗ್ಯ ಹಿತದೃಷ್ಟಿಯಿಂದ ಕಾನ್ಫಿಡೆಂಟ್ ಹಾಸ್ಪಿಟ್ಲ್ ಅದಕ್ಕೋಸ್ಕರನೇ ಮಾಡಿದ್ವಿ. ಮತ್ತು ವಿಶೇಷವಾಗಿ ನಾನು ಈ ಕ್ಷೇತ್ರದ bjp ಅಧ್ಯಕ್ಷನಾಗಿರೋದ್ರಿಂದ ನಮ್ಮ ಕ್ಲಿನಿಕ್ಗಳಲ್ಲಿ ಏನೇನು ಸೌಲಭ್ಯಗಳು ಅದೆಲ್ಲ ಉಚಿತವಾಗಿರುತ್ತೆ. ಈ ಭಾಗದ ಜನರು, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನರು ನಮ್ಮ ಇಲ್ಲೆಲ್ಲ ಸಿಗುವಂಥ ಆಕ್ಸಿಜನ್ ಕಾನ್ಸಂಟ್ರೇಟರ್ ಆಗಿರ್ಬೋದು, ಆಕ್ಸಿಜನ್ ಆಗಿರ್ಬೋದು, ಮತ್ತು ಮಹಿಳೆಯರಿಗೆ ಸಂಬಂಧಪಟ್ಟಂಥ ಎಲ್ಲ ಸೇವೆಗಳು ಉಚಿತವಾಗಿರುತ್ತೆ. ಹಾಗಾಗಿ ನಮ್ಮ ಸೊಸೈಟಿ ಮತ್ತು ಸಮಾಜದ ಒಳಿತಿಗಾಗಿ ಹಲವಾರು ವಿಚಾರಗಳನ್ನು ಮುಂದಿಟ್ಕೊಂಡು ಹಲವು ಹಲವಾರು ವಿಚಾರಗಳನ್ನ ಎಲ್ಲರ ಹತ್ರ, ಸಹಕಾರಿಗಳ ಹತ್ರ ಚರ್ಚಿಸಿ ಮತ್ತು ಜನಗಳಿಗೆ ಏನು ಅನುಕೂಲ ಆಗಬೇಕು, ಸದಸ್ಯರಿಗೆ ಏನು ಅನುಕೂಲ ಆಗಬೇಕು ಅದೆಲ್ಲವನ್ನು ಕೂಡ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಇವತ್ತೊಂದು ಅಧಿಕಾರ ಕೊಟ್ಟಿದ್ದಾರೆ. ಆ ಒಂದು ಅಧಿಕಾರವನ್ನು ದುರ್ಬಳಕೆ ಮಾಡದೆ ಸಹಕಾರಿಗಳಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಶ್ರಮವಹಿಸಿ ಕೆಲಸ ಮಾಡ್ತೀನಿ ಅನ್ನುವಂಥದ್ದನ್ನು ಹೇಳ್ತೀನಿ ಬಂಧುಗಳೇ.
ಕನಸು ಈ ವರ್ಷದ ಅವಧಿನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಅವಧಿನಲ್ಲಿ ಒಂದು ಕನಸು ಈಡೇರಿಸಬೇಕು ಅಂತ ಒಂದು ಪ್ರೋಗ್ರಾಮ್ ಏನಾದ್ರು ಮಾಡ್ಕೊಂಡಿದ್ದೀರಾ?
ಹೌದು ಹೌದು, ಇದು ಭಾಳ ಮುಖ್ಯವಾದಂಥ ಪ್ರಶ್ನೆ. ಈ ಒಂದು ಈ ಈ ಟರ್ಮಲ್ಲಿ ನನ್ನನ್ನು ಅವಿರೋಧವಾಗಿ ನಮ್ಮ ತಂಡವನ್ನು ಸಂಪೂರ್ಣವಾಗಿ ನಮ್ಮ ತಂಡವನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ ಸದಸ್ಯರುಗಳು. ಅವರ ಸಹಕಾರಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಈ ನಂದಿನಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮೂವತ್ತು ವರ್ಷ ಏನು ಕಳೆದು ಬಂದಿದೆ, ಆ ಒಂದು ವಿಶ್ವಾಸವನ್ನು ಇಟ್ಕೊಂಡು ಮುಂದಿನ ಐದು ವರ್ಷದ ಒಳಗೆ ನಾನು ಈ ಯಾವುದು ನ್ಯಾಷನಲೈಸ್ ಬ್ಯಾಂಕಲ್ಲಿ ಈಗ ಏನು ರೇಟ್ ಆಫ್ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾಯಿದ್ದೆ, ಆ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಎಂಟರಿಂದ ಒಂಬತ್ತು ಪರ್ಸೆಂಟ್ ಇಂಟ್ರೆಸ್ಟಲ್ಲಿ ನಾನು ಜನ ನಮ್ಮ ಸಹಕಾರಿಗಳಿಗೆ, ನಮ್ಮ ಸದಸ್ಯರಿಗೆ ಸಾಲ ಸೌಲಭ್ಯವನ್ನು ಕೊಡ್ತೀನಿ.
ಧನ್ಯವಾದ.